ಮಮ್ಮಿ, ಮೊಬೈಲ್ ನೋಡ್ ನೋಡ್ ಬಾಳ ಅಂದ್ರ ಬಾಳ ಬೇಜಾರಾಗೈತಿ.
ಮೊಬೈಲ್ ಕೊಂಡಿಸ್ಕೊಟ್ಟೈತಿ, ಮೊಬೈಲ್ ನೋಡೋಲ್ಲ, ಬೇಜಾರ್ ಯಾಕ್ ಬರ್ತೈತಿ?
ಇಲ್ಲ, ಬಾಳ ಅಂದ್ರ ಬಾಳ ಬೇಜಾರಾಗೈತಿ.
ಹೋಗ್, ಮೊಬೈಲ್ ಕೊಂಡಿಸ್ಕೊಟ್ಟೈತಿ, ಬೇಜಾರ್ ಯಾಕ್ ಬರ್ತೈತಿ? ಮೊಬೈಲ್ ನೋಡ.
ಇಲ್ಲ ಇಲ್ಲ, ಬಾಳ ಬೇಜಾರಾಗೈತಿ ನಂಗ.
ಮೊಬೈಲ್ ನೋಡ ಹೋಗ್.
ಇಲ್ಲ, ಬಾಳ ಬೇಜಾರಾಗೈತಿ.
ಹಂಗಾದ್ರ ಒಳಗ್ ಹೋಗ್, ಅಲ್ಲೊಂದ್ ಲಿಂಬಿಕಾಯಿ ಐತಿ, ತಗೊಂಡ್ ಬರೋ ಹೋಗ್.
ಯಾಕ?
ಯಾಕ ಇಲ್ಲಿ ಹೋಗುನಿ. ಅಲ್ಲಿ ಬಾಜುದವ್ರ ಮನ್ಯಾಗ ಅಲ್ಲಿ ಇಟ್ಟು ಬರೋ, ಮಜಾ ನೋಡೋಣ ಹೋಗುನಿ.
ಅಲ್ಲಿ ಹೋಗಿ ಇಟ್ಟು ಬರ್ಲಿ?
ಹಾ, ಇಟ್ಟು ಬರೋ, ಮಜಾ ನೋಡೋಣ ಹೋಗುನಿ.
ಮಮ್ಮಿ, ಇಟ್ಟು ಬಂದೇನಿಗ ಏನಾಗ್ತೈತೆ?
ಗಪ್ ಮಜಾನ ನೋಡ್ನಿ, ಹೆಂಗ್ ಹೊಯ್ಕೋತ್ ಹೊರಗ್ ಬರ್ತಾ ಇದಾರ, ಮಜಾ ನೋಡ್ನಿ.
ಅಕ್ಕ ಯಾವಾಗ ಏನ್ ಮಾಡತ್ತಾಳ? ಹೊರಗ ಬಂದ. ನಿಂಬೆಕಾಯಿ ಇಟ್ಟು ಹೋಗ್ಯಾರ ಯಾರು? ನಮ್ಮ ಅಕ್ಕಾಗ ಈಗ ಹೋಗೇ ಹೇಳಿ ಬರ್ತೇನೆ. ಅಕ್ಕ, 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 ಅಕ್ಕ.
ಏನ ಹಿಂಗ್ಯಾಕ ಅಕ್ಕಕ್ಕಂತಿ?
ಮನಿ ಮುಂದೆ ಯಾರು ಲಿಂಬಿಕಾಯಿ ಇಟ್ಟಾರ?
ಲಿಂಬಿಕಾಯಿ ಇಟ್ಟಾರ?
ಹಾ.
ಯವ್ವ, ಇವ್ರ ಹಮಾರ ಮನ್ನಾಗಡಲಿ ಈಗ್ರ ಒಂದ್ ಚೂರ ತಲಿ ಇಟ್ಬೇಕಂತ ಅಂದಿನ್ ನೋಡ್. ಬಾ. ನಿಲ್ಲ, ಓಡ್ನಿ ತಗೊಂಡ್ ಬರ್ತೇನೆ. ಅಂದ್ರೆ ಯಾರು ಮತ್ತೆ ಜಗ್ಗಿರ್ ಮಾಡಿರ ಅಂತಂದ. ಆ ದಿನಾ ರಾತ್ರಿ ಲಿಂಬಿಕಾಯಿ ನೋಡ ಪಾರಕ್ಕ, ಯಾರ್ ಲಿಂಬಿಕಾಯಿ ಇಟ್ಟಿದಾರ ನೋಡಕ್ಕ, ಏನ್ ಮಾಡೋದ್ ಹೇಳ? ಹಿಂಗ್ ಲಿಂಬಿಕಾಯಿ ಇಟ್ರೆ ಹೆಂಗ್ ಜೀವನ ಮಾಡೋದ್ ಹೇಳ? ದಿನಾ ರಾತ್ರಿ ಲಿಂಬಿಕಾಯಿ ಇಡತ್ತಾರ, ಒಂದ್ ದಿನ ಅಲ್ಲ, ಎರಡ್ ದಿನ ಅಲ್ಲ, ನಾಲ್ಕ್ ದಿನ ಅದ, ನಾಲ್ಕನೇ ದಿನ ಇದು ಲಿಂಬಿಕಾಯಿ ಇಡತ್ತಾರ. ಅಂತದೇನ್ ಮಾಡತ್ತೇನಿ ಹೇಳ ಅವ್ರನ್ನ? ಅಲ್ಲಿಂದ ಬರ್ತಾರ, ಇಲ್ಲಿಂದ ಬರ್ತಾರ, ಇಲ್ಲಿ ಲಿಂಬಿಕಾಯಿ ಇಡ್ತಾರ, ಇಲ್ಲಿ ಲಿಂಬಿಕಾಯಿ ಇಡ್ತಾರ. ಆ ಮನುಷ್ಯ ಅದಾರ ಏನ್ ಅದಾರ? ಯವ್ವ, ನಂಗ್ ಸಾಕಾಗಿತ್ತೆ ಜ್ಯೋತಿ, ಸಾಕಾಗಿದ್ದೆ ಕರೆನ ಯವ್ವ. ಈ ಲಿಂಬಿಕಾಯಿಗೆ ಏನ್ ಮಾಡ್ಬೇಕೆ? ಇನ್ ನಾ ಸಾಯ್ಬೇಕಂತ ಮಾಡತ್ತಾರೋ, ಏನ್ ನನ್ ಗಂಡ ಸಾಯ್ಬೇಕಂತ ಏನ್ ಮಾಡತ್ತಾರೋ ಏನ್ ಹೇಳ? ಯವ್ವ, ನಂಗ್ ಸಾಕಾಗಿದೆ, ಏನ್ ಮಾಡ್ಬೇಕ್ ಹೇಳ ಜ್ಯೋತಿ? ಬಾರ ಪಾರಕ್ಕ ಬಾ, ಏ ರೂಪಕ್ಕ ಬಾ. ಅಯ್ಯೋ ದೇವ್ರ, ನಂಗ್ ಸಾಕಾಗೈತಿ ಯವ್ವ. ಏನ್ ಮಾಡೋದು ಹೇಳ ಜ್ಯೋತಿ, ಏನ್ ಮಾಡೋದು ಹೇಳ?
ಏನಾತೇವ?
ಏನಿಲ್ಲ ಪಾರಕ್ಕ, 4 ದಿನ ಆತ ಲಿಂಬಿಕಾಯಿ ಇಡತ್ತಾರ. ನನ್ನ ಮನಿನ ಸಿಕ್ಕೈತೇನ ಹೇಳ? ನಾ ಗಂಡ ಹೆಂಡತಿ ಚಲೋ ಇದ್ದ ಅವ್ರ ನೋಡಕ್ ಆಗನಿಲ್ಲ, ಏನ್ ಮಾಡಿದ್ದ ಚಲೋ ಆಗನಿಲ್ಲ. ಏನ್ ಇಂತ ಮನಿ ತೊಳಗ್ ಏನ್ ಇಟ್ಟಿರ್ಬೇಕ್ ಹೇಳ? ದಿವ್ಸ ರಾತ್ರಿ ನನ್ನ ಹೆಸರ್ಲೆ, ನನ್ ಗಂಡನ ಹೆಸರ್ಲೆ, ನಮ್ಮ ಅತ್ತಿ ಮಾವನ ಹೆಸರ್ಲೆ ಒಂದೊಂದ್ ಲಿಂಬಿಕಾಯಿ. ನಾವ್ ಇರೋದ ನಾಲ್ಕ್ ಜನ, ಅದ್ರ ನಾಲ್ಕ್ ಜನ ನಾಲ್ಕ್ ಮಂದಿಗ್ ನಾಲ್ಕ್ ಮಾಡಿ ಇಟ್ಟಿದಾರ ನೋಡಿ. ಏನ್ ಮಾಡೋದ್ ನಂಗ ಗೊತ್ತಾಗಲ್ಲ. ಏನ್ ಮಾಡ್ಲಿ ಹೇಳಣ? ಹಿಂಗ್ ಲಿಂಬಿಕಾಯಿ ಮಾಡಿಟ್ರೆ ಇಲ್ಲಿ ಜೀವನ ಮಾಡ್ಬೇಕು ಏನ್ ಜೀವನ ಮಾಡ್ಬಾರ್ದ? ಅವ್ರ ಕೈ ಹಾಳಾಗ್ ಹೋಗ್ಲಿ, ಅವ್ರ ಹಾಳಾಗ್ ಹೋಗ್ಲಿ.
ಮಮ್ಮಿ,
ಹಂಗ ಎದಕ್ ಬೇಯತಿ ಓಣಿ ಠಿಕಾಣಿ? ಹಂಗೆಲ್ಲಾ ಬೇಯ್ಬಾರ್ದು.
ಪರಕ್ಕ ನಿಂಗರ ತಿಳಿತಿತ್ತಿಲ್ಲ, ನೀನು ಹಿಂಗ ಮಾತಾಡ್ತಿ. ಅಲ್ಲ, ಮನಿ ಮುಂದೆ ಲಿಂಬಿಕಾಯಿ ಇಟ್ರೆ, ನಿನ್ ಮನಿ ಮುಂದೆ ಲಿಂಬಿಕಾಯಿ ತಂದಿಟ್ರೆ ನೀ ಸಮಾಧಾನ ಕುಡ್ತಿದ್ದಿ? ನೀನ್ ನಾಕ ಬೈತಿದ್ದಿ ಇಲ್ಲ? ಆ ನಿಂಗ್ ಸಿಟ್ಟು ಬರ್ತಿತ್ತಿಲ್ಲ? ಹಿಂಗ್ ಮಾಡಿರ್ ನಡಿತೈತಿ ಹೇಳ? ಅದು ಹೆಂಗಿತ್ ನೋಡು, ಫ್ರೆಶ್ ಫ್ರೆಶ್ ನೋಡದ್ರ ಕಲರ್ ನೋಡ, ಹಳದಿ ಕಲರ್ ಐತಿ, ಹಳದಿ ಕಲರ್. ಆ ತಾಜಾ ತಾಜಾ ಕಾಣ್ಸದಿತ್ತಿಲ್ಲ? ಮತ್ ಹಿಂಗ ಮಾತಾಡ್ತೀನಿ.
ನನಗ ಬುದ್ಧಿ ಇಲ್ಲ ಅಂತಿ ಓಣಿ ಠಿಕಾಣಿ. ನಿನಗ ಚಲೋ ಕೇಳಾಕ ಹೋಗೋಣ ನನ್ ಮ್ಯಾಗ ಇದ ಮಾಡತಿ. ಚಲೋ ಓಣಿ ಠಿಕಾಣಿ ಜಗಳ ಮಾಡ್ಬಾರ್ದ ಅಂತ ಹೇಳಕ್ ಹೋಗೋಣ ನನಗ ಬುದ್ಧಿ ಇಲ್ಲ ಅನ್ನತಿ. ಸಣ್ಣಾರ ದಡ್ಡಾರ ಅದಾರು ತಿಳ್ಕೊಂಡ್ ಮಾತಾಡ್ತ ಬಾ.
ನೋಡಕ್ಕ, ನಿನಗೆ ಹೆಂಗ ಅನ್ನತ್ತಾರ ಅವ್ರ.
ನೈ ಅಲ್ಲ ಅಕ್ಕ, ನಿಂಗ್ ಬುದ್ಧಿ ಗಿದ್ದಿ ಐತಿಲ್ಲ ಅಂತ ನಿಂಗ್ ಹೇಳಿನ. ನಮ್ಮ ಮನಿ ಮುಂದೆ ತಂದಿಟ್ಟಾರ, ನನ್ ಹೊಟ್ಟೆಗ್ ಬೆಂಕಿ ಬಿದ್ದಿತ್, ನಿನ್ ಹೊಟ್ಟೆಗ್ ಬೆಂಕಿ ಬಿದ್ದಿಲ್ಲ. ನಿಂಗೇನ್ ತ್ರಾಸ ಆಗೋದ? ನನ್ ಮನಿ ಹಾಳಾಗೋಗದೈತಿ, ನಿನ್ ಮನಿ ಹಾಳಾಗೋಗದೈತಿ. ಆ ಅವಾಗಿಂದ ನೋಡತೇನ, ನೀನ ಮಾಡಿ ತಂದಿಟ್ಟಿದೇನ? ನಿನ್ನ ಮಾಡಿ ತಂದಿಟ್ಟಿರೋ ಹಂಗ ಮಾತಾಡತಿಲ್ಲ. ನಿಂಗ್ ಯಾಕ್ ಸಿಟ್ಟು ಬರತೈತಿ? ಎದಕ್ ಸಿಟ್ಟು ಬರತೈತಿ ನಿನಗ? ಆ ಅವಾಗಿಂದ ನೋಡತ್ತೇನ್ ನಾನು ಸುಮ್ಮ ಅದೇನಂತಂದ್ರ ಇಲ್ಲಿ ಮುಂದೆ ಕೂತಿದ್ದಿ, ನೀನ ಏನಾರೇ ಮಾಡಿರ್ಬೇಕ, ನಿಂಗ್ ಗೊತ್ತಿರ್ತಿದ್ಲ ಯಾರ್ ತಂದಿಟ್ಟಿದಾರ ಯಾರಿಲ್ಲ ಅಂತ ಹೇಳಿ. ಹೇಳ ನೋಡುನ, ನಿನ್ ಮನಿ ಮುಂದೆ ತಂದಿಟ್ರೆ ನೀ ಸಮಾಧಾನ ಕುಣ್ತಿದ್ದಿ? ಇನ್ನು ಮಟ ಹಿಂಗ್ ಸೆರಗ್ ಹಾಕೊಂಡ್ ಎಲ್ಲಾರ್ದು ಹರಿದ್ ಹನ್ನೆರಡ್ ಮಾಡ್ತಿದ್ಲ್ಯಾ?
ನನ್ನ ಹೆಸರ್ಲೆ ಯಾಕೆ ಹೋಗಾಕತ್ತಿ? ನಿನ್ ಮನಿ ಕವಲ ಮಾಡಕ ನಾವೇನ್ ಇದ ಇದೀವು? ನಾವ್ ಒಂದ್ 5 ಮಿನಿಟ್ ಕೂತ್ರ ನೀ ಏನ್ ಹಚ್ಚಿದಿನವ? ನಿಂದೇನ್ ಕಿರಿಕಿರಿ ಆಗೈತ್ ದಿನಾ ಎದ್ದ ಕಿಶಿಂದ? ನಾವ್ ನಮಗ್ ಕೂತ್ರ ನೀನ ಬೇಯಾಕತ್ತಿ. ಯಾಕ್ ಬೇಯಾಕತ್ತಿ? ಹತ್ರ ಕಡ್ಸಿಂದ ನೀ ಯಾರ್ ಇಟ್ಟಿದಾರ ನೋಡ್ಬೇಕಲ್ಲ. ನಮ್ಮ ಹೆಸರ್ಲೆ ಯಾಕೆ ಹೊಯ್ಕಾಕತ್ತಿ? ನಿನಗೇನ್ ದಗದಿಲ್ಲ ಆಗೈತಿ? ದಿನಾ ಎದಕಿಶನ್ ಜಗಳ ಮಾಡಕತ್ತಿ ನನ್ ಕೂಡ. ನಾ ತಂದಿಟ್ಟಂಗ್ ಮಾತಾಡತಿ. ನನ್ ನೋಡಿದೀನಿ? ನಾ ತಂದಿಟ್ಟದ ಏನ್? ನಾನ್ ನನಗೇನ್ ದಗದಿಲ್ಲ ಅಂತ ಮಾಡಿದೀನಿ ನಾ? ಆ ಯಾಕ ನಮ್ಮ ಹೆಸರ್ಲೆ ಹೊಯ್ಕಾಕತ್ತಿ? ನೋಡ್ತ ಬಾ, ಆಮೇಲೆ ಮಾತಾಡ್ತ ಬಾ. ಓಣಿ ಟಿಕಾನಿ ಸರಳ ನಿನ್ ಏನ್ ಬಿಡಕಿಲ್ಲ ಅದೇನ್ ನೋಡ್.
ನೀವೇನ್ರಿ ನಮ್ಮ ಮಮ್ಮಿಗೆ ಯಾವಾಗಿಂದ ಏನ್ ಅನ್ನತ್ತೀರಿ? ನಿಮಗ್ ತೇಂಗಿಲ್ಲ ಏನ್ರಿ? ನಾವೇನ್ ಅದ್ನ ಮಾಡಕ್ ನಿಂತಿದ್ದೇವೇನ್ರಿ? ಆ ರೀ, ನೀವು ನೋಡಿದಿರ ನಾವನ? ನಮ್ಮ ಮಮ್ಮಿಗೆ ಯಾವಾಗಿಂದ ಏನೇನ್ ಅನ್ನತ್ತೀರಿ? ಆ ತೀತಿತ್ತೇನಿಲ್ಲ ನಿಮ್ರಿ? ಏನ್ ಮಾಡ್ತೀರಿ, ಏನ್ ಅಂತೀರಿ? ನೋಡ್ ನೋಡ್ ಮಾತಾಡೋದ್ರಲ್ಲೇ ನೀವ ಅನ್ಸ್ಕೊಳತ್ತೇವ, ನನ್ನ ಬಾಳ ಮಾತಾಡತ್ತೀರ್ಲ್ಯಾ.
ನಮ್ಮ ಅಕ್ಕ ಸಿಟ್ಟು ಬರೋ ಸಾಧ್ಯಗನಲ್ಲ. ಅವ್ರ ಮನಿ ಮುಂದೆ ದಿನ ಲಿಂಬಿಕಾಯಿ ಬೆಳೆದ ಅಂದ್ರ ಅವ್ರ ಸುಮ್ಮನೆ ಕೊಡ್ಬೇಕು.
ಅವ್ರಿಗೆ ತೀತೈತೇನಿಲ್ಲ ನೋಡ್ ಮಾತಾಡೋದ್ಲ ಅದ.
ಮತ್ತ ನಿಮಗ್ ತಿಟ್ಟಿದೇನಲ್ಲ, ಅವ್ರ ಬೇವಾರ ನಿಮ್ಗೆ ಗಟ್ ಊರ್ ಪೀಳ ಐತೆ. ನೀವ್ ಇಟ್ಟರಿ ನೋಡಿಲ್ಲ, ಅವ್ರ ಊರ್ ಬಿಡಲ್ಲ, ನಿಮ್ಗೆ ಕಟ್ ಹತ್ತ ಐತೆ.
ಅವ್ರಿಗೆ ತೀತಿ ಅವ್ರ ನಮ್ಮನ್ ನೋಡಿದಾರೇನ್ರಿ? ಅವ್ರ ಮತ್ ನಮ್ಮ ಮಮ್ಮಿಗೆ ಏನ್ ಸಿಕ್ಕದ ಬೇತರ್ಲ ಹೋಗಿಂದ
ಅವ್ರ ಬಂದ್ ಕೇರು, ಅದಕ್ಕ ಅವ್ರ ಸಿಟ್ಲಿ ಮಾತಾಡು.
ಬಂದ್ ಕೇರ್ ಅವ್ರ ನಮ್ನೆ ನೋಡಿದಾರೇನ?
ಆ ಮತ್ ನಾವು ನೋಡಿಲ್ಲ.
ಏ ಎದಕ್ ಅವ್ರ ನಾದಕ್ ಹತ್ತಿದಿ? ಲಿಂಬಿಕಾಯಿ ತೆಗದ್ ಹೋಗಿವ್ ನಾವು ಬಾ. ಅವ್ರ ಹಂಗ ಅವ್ರ ಬರೇ ತಮಾಷೆ ನೋಡಕ್ ನಿಂತಾರ ಇಲ್ಲಿ. ಯಾರ್ ಇಟ್ಟಿದಾರ ಬಿಟ್ಟಿದಾರ ಅಂತ ಹೇಳಿ ನಾವ್ ಹೋದ್ರೆ ಇವ್ರಿಗೇನ್ ಹುರಿ ಬೀಳದೈತ್ ಹೇಳು?
ಅವ್ರೇ ಇಟ್ಟಿರ್ಬೇಕು ಬಹುಶಃ. ಮತ್ತ
ಅವ್ರ ಇಟ್ಟ ಹಾ ನಂಗೂ ಅದ ನಂಗ್ ಡೌಟ್ ಬರದಿತ್. 4 ದಿನ ನನ್ ಮನಿ ಮುಂದೆ ಯಾರ್ಯಾರು ತಂದ್ ಇಡ್ತಾರ ಹೇಳು?
ಇರ್ಕ ಬ್ಯಾರದಾರ ಬರ್ತಿರು, ಇವ್ರಷ್ಟ ಬಂದಾರ.
ಲಿಂಬಿಕಾಯಿ ತಗಿನ್ ಬಾ. ಚಪ್ಪಲೆ ತೆಗದ್ರೆ ಹೋಗ್ತಿತ್ ಏನ ಅವ್ರಿಗೆ ಹತ್ತತಿತ್.
ಹ್ಮ್ ಆತ್.
ಅವ್ರ ಮನಿ ಹಾಳಾಗ್ ಹೋಗ್ಲಿ, ಎಲ್ಲಾ ಹಾಳಾಗ್ ಹೋಗ್ಲಿ, ಅವ್ರ ಮಾರ್ ಮನ್ನಾ ಗಡಗಲಿ.
ಹ್ಮ್ ಸತ್ಯನಾಶ ಆಡೋರು ಒಟ್ಟು ಅವ್ರದ್ದು.
ಆ ಯಾರ್ ಆಗ್ಲಿ, ವಾಟಳ ಆಗ್ಲಿ, ಏನ್ ಬೇಕಾದಾಗ್ಲಿ, ಲಿಂಬಿಕಾಯಿ ಹಾಕಿದ ಅವ್ರದ್ ಹಾಕಿಲ್ದ ಅವ್ರದ್ ಎಲ್ಲಾರ್ದು ಕೈ ಹಾಳಾಗ್ ಹೋಗ್ಲಿ, ಕೈ ಸೇದ್ ಹೋಗ್ಲಿ. ನನ್ ಮನಿ ಹಾಳಾಗ್ ಮಾಡಕನ್ನ ನಿಂತಾರ ಎಲ್ಲಾರು ಇಲ್ಲಿ.
ಇರೋದ್ ಗಪ್ಪಕ್ಕ
ಏನ್ ಗಪ್ ನಿಲ್ಲತ್ತಿ?
ಇರೋದ್ ಗಪ್ಪ.
ಸಂತ ಮಾಡ್ಕೊಡ್ರಿ.
ಏನ ಯಾವಾಗಿಂದ ಕೈ ತಿಕ್ಕೋದ ಸರಾಪ್ಸದ ಯಾರಿಗ್ ಮಾಡತ್ತಿನ ಬುಬ್ನಿ? ನಿನಗೇನ್ ತೀಟಿ ತಿನ್ನ ಬುಬ್ನಿ? ಎದಕ್ ಬೇಕತ್ತಿ?
ನೀ ಯಾವಕ್ಕಿಗ್ ಬೇತಿ ಹೇಳುವ ಒಂದ್ ಸ್ವಲ್ಪ. ಆ ನಾ ನಂಗ ಯಾಕ ಬೈತೀನಿ?
ನಿನಗ ಬೇಕತ್ತೇನ?
ನಾ ಲಿಂಬಿಕಾಯಿ ಯಾರು ಇಟ್ಟಿದಾರ ಅವ್ರಿಗೆ ಬೈಯತ್ತೇನ?
ನೀ ನಮ್ಮ ಹೆಸರ್ಲ ಯಾಕ ಬೇಕಾಕತಿ?
ನೀ ಇಟ್ಟಿದೇನ?
ಯಾರಿವೆ ಮತ್ ನನ್ ನೋಡಿ ಯಾಕ ಬೇಕತಿ?
ಇದ್ ಏನ್ ವಿಚಿತ್ರ ಇರ್ಬೇಕಿದ?
ನನ್ ನೋಡಿ ಯಾಕ ಬೇಕತಿ?
ನೀವೇ ಇಟ್ಟಿರಂತ, ನೀವೇ ಇಟ್ಟಿರಂದ್ರ ನೀವೇ ಇಟ್ಟಿರ.
ನನ್ ನೋಡಿ ನಾವ್ಯಾಕ ಬೇಕಾದ್ರ ಆಯ್ತು, ಸರ್ಬತ್ ಮಾಡಿ ಕುಡಿತೀನ.
ಅಕ್ಕ ಅಕ್ಕ ಇವ್ರೇ ಇಟ್ಟಿರಂದ್ರ ಅವ್ರು ಇವ್ರೇ ಇಟ್ಟಾರ.
ಸರ್ಬತ್ ಮಾಡಿ ಕುಡಿತೇನೆ ತಾ ಕೈಲಿ ತಗೋತಿದ್ನಿಲ್ಲ,
ತಗೋ ಅದನ್ನ ನೋಡುನು, ತಗೋ ನೋಡುನು.
ತಗೋ
ತಗೋತನ ಸರ್ಬತ್ ಮಾಡಿ ಕುಡಿತೇನೆ.
ಏನ್ ಅಯ್ಯೋ ಇದು ಕರ್ನಿ ಮಾಡಿದ್ದಿ ತಗೊಂಡ್ ತಿಂದ ಇಷ್ಟು ನಾಚಿಕೆ ನಿಂತಾರ ಇವ್ರ.
ಕುಡಿಯಾತವ.
ಆ
ನಮಗ್ ಏನಾಗೋಲ್ಲ ಅದ್ ನಿನಗ ಆಗ್ತೈತಿ ಅದ್, ನಮಗ್ ಏನಾಗೋಲ್ಲ, ನಾವ್ ಕುಡಿತೀವ್.
ಅಯ್ಯೋ ಕುಡಿಯೋದಲ್ಲ, ಏ ಕರ್ನಿ ಮಾಡಿಟ್ಟಿದ್ಯಾ ಹುಚ್ಚ ತಲೆಗಿಲಿ ಏತಿ ನಿನ್ನಿಂದ?
ನನ್ ತಲಿ ಇಲ್ಲ, ನಿಂದ ಐತ್ ನೋಡು ಬುಬ್ನಿ.
ಏ ನಂಗ್ ಯಾಕೆ
ಮಾತಾ ಮಂತ್ರ ಮಾಡ್ಯಾರ ಅದ.
ತಗೋ ಬುಬ್ನಿ, ನಾವ್ ಕುಡಿತೇವ್.
ಅಂದ್ರ ನೀನ ಏನಾರು ಮಾಡಿ ಇಟ್ಟಿದಿ ಇಲ್ಲಿ
ನಾವ್ ಏನ್ ಮಾಡಿಲ್ ತಗೋ.
ನಾವ್ ಮಾಡಿಟ್ಟದ್ ನೀವೇನ್ ನೋಡಿದಿರೇನ?
ನೋಡಿದ್ರಂತಂದ್ರ
ಯಾಕ ಬೊಮ್ನಿ? ಆ ನೀ ಇಟ್ಟಿ ಆಮೇಲೆ ಅದಕ್ಕ ನೀ ಬ್ಯಾತಿ ನನಗ.
ನೀ ಇಟ್ಟದ್ ನೋಡಿದೇನ ಬೊಬ್ನೆ?
ಹಾ
ನೀನಾಯ್ಕೆ ಬೊಬ್ನೆ?
ನೀನ ಅದಕ್ಕ ನೀವ ತಿಂತೀನಿ, ನಿಮ್ಗ ಹತ್ತಲ ಸತ್ತ ನಿಮ್ದ ನಮ್ಮ ಮನೆಗೆ ಕರೆಂಟ್ ಹತ್ತಿದ್ರ ನೀವು.
ನೀನೇ ನೀನೇ ಇಟ್ಟು ಹೋಗಿರ್ಬೇಕು ಒಳಗ, ಅದ ಆಕಿ ಕೇಳಾಕ್ ಹೋಗಿದಿ.
ಅದಕ್ಕ 4 ದಿನ 4 ದಿನ ದುಡಿಯಾತೀರಿ ನೀವು. ಏನಿಲ್ಲ ಅಕ್ಕ, ಅವ್ರ ಸುಮ್ಮನೆ ಬಾಳ್ ಮಾಡ್ತಾರ. 4 ದಿನ ನೋಡತ್ತಾವ.
ನೀನ ನಾವ್ ಸುಮ್ಮನೆ
ಬುಬ್ನಿ ಬುಬ್ನಿ ನೀನೇ ಇಟ್ಟಿ ಅದು.
ನೀನ ಇಟ್ಟು ಬೊಬ್ನೆ, ನೀನ ಇಟ್ಟು ಒಳಗ್ ಹೋಗಿರ್ಬೇಕು, ನೀನ ಇಟ್ಟು ಒಳಗ್ ಹೋಗಿರ್ಬೇಕು, ನೀನ ಇಟ್ಟು
ನೀವೇ ಇಟ್ಟಿರಿ, ನೀವೇ ಇಟ್ಟಿರಿ. ನಮ್ಮ ಮೋದ ನೋಡ್ತೀರಿ, ನಮ್ಮ ಮೋದ ನೋಡ್ತೀರಿ ಅಕ್ಕ. ಇವ್ರು ಸುಮ್ಮ ಸುಮ್ಮ ಇವ್ರು ಹಂಗ ಮಾಡ್ತಾರ. ಇವ್ರ ಇಟ್ಟದ ಅದು.
ಅದ ನಾ ಐತಿ ಜಿಗದಾಡತ್ತ, ನೀನು ಜಿಗದಾಡತ್ತಿ.
ನೀವೇ ಜಿಗದಾಡಕ್ರಿ ಅವ ಮಗ ನಾವಲ್ಲ.
ನೀನ ಇಟ್ಟು ಹೋಗಿರ್ಬೇಕು ಒಳಗ, ನೀನ ಇಟ್ಟು
ಅದಕ್ಕ ನೀವೇ ಇಟ್ಟಿರ ಅದು.
ಏ ನಡಿ
ಹೋಗಿದಿ, ನೀನ ಇಟ್ಟು ಹೋಗಿದಿ ಒಳಗ.
ಅವ್ರ ಕೂಡ
ನಿಮಗ ತಗದಿಲ್ಲ, ನಮಗ ತಗದ ನಮ್ 108.
ಜಗಾಡಕ್ ನಿಂತಿದ್ದೇರಿ, ನೀವ್ ಜಗಾಡಕ್ ನಿಂತಿದ್ದೇರಿ.
ಅದಕ್ಕ ನೀವ ಅದು 4 ದಿನ ಆತ ನಿಮ್ ನೋಡತ್ತೇನ್ ನಾನ.
ನಿಮಗ್ ದಗದ್ರ ಬೇಕಲ್ಲ,
4 ದಿನ ನೋಡತ್ತೇನ.
ನಿಲ್ ನಿಲ್ ಅಲ್ಲ, ನಮ್ಮ ಮನಿ ಮುಂದೆ ಲಿಂಬಿಕಾಯಿ ಇಟ್ರ ಏನ ನೀವ್ ತಗೊಂಡ ನನ್ ಶರ್ಬತ್ ಮಾಡಿ ಕುಡಿಯತ್ತೀರಿ?
ನಿಮಗ್ ದಗದ್ರ ಬೇಕಲ್ಲ. ನಮಗ್ ಹತ್ತಂಗಿಲ್ಲ ಪಾಪ, ನಿಮಗ ಹತ್ತೈತಿ ಅದ.
ಬುಬ್ನಿ ನೀನೇ ಇಟ್ಟಿ, ನೀನೇ ಇಟ್ಟಿ.
ನೀ ಐತಿ, ನೀ ಐತಿ, ನೀನ ಇಟ್ಟಿಗ, ನೀನ ನಿಂದ ಕಾಣಿಸ್ತಾನ ಬಾಯ್, ನಿಂದ ಕಾಣಿಸ್ತಾನ.
ನೀವ್ ಅವ ಮಗ ಕಾರಸ್ತಾನ ಬಾಳ ಐತೆ ನಿಮ್ದ. ಅದಕ್ಕ 4 ದಿನ ಇಟ್ಟಿರ್ ನೀವ ಅದ. ನೀವ ಇಡತ್ತೀರ ಅದ.
ನೀನ ಎಟ್ಟು ಒಳಗ್ ಹೋಗಿರ್ಬೇಕ ಆಕಿ ಕೇಳ.
ಅಲ್ಲ ಅವ ಒಂದ್ ನಿಮಿಷ ನಿಲ್ಲವ, ನಿಲ್ಲು.
ಅಲ್ಲ
ಎಷ್ಟು ಜಗಳ ಮಾಡ್ತಿ? ನನ್ನ ಎನರ್ಜಿ ಹಾಳಾಗತೈತಿ ಇಲ್ಲಿ ನಿನ್ ಜಗಳ ನೋಡಿ. ಅಲ್ಲ, ನಮ್ಮ ಮನಿ ಮುಂದ ಮಾಡಿ ಇಟ್ಟಿದಾರ, ಅದನ್ನ ಹೋಗಿ ನೀವು ಲಿಂಬಿಕಾಯಿ ತಗೊಂಡ್ ಹೋಗಿ ಶರ್ಬತ್ ಮಾಡಿ ಕುಡಿಯೋರ. ನಿಮ್ಗೇನ ಏನ ಅನ್ಸೋ ಏನ್ ಐತಿ ಬುದ್ಧಿಗೆ?
ನಮಗ್ ಅಂತದೇನ್ ಹತ್ತಂಗಿಲ್ಲ, ನಿನಗ ಹತ್ತೈತಿ ಅದ.
ನಮಗ ಹತ್ತೈತಿ, ನೀನ ಇಟ್ಟಿ ಅದ. ಅದಕ್ಕ ನಿನ್ನ ಮನಿಗ ಹೋಗಿ ಹಾಳಾಗಲ್ಲ ಅದು ಒಟ್ಟಲ್ಲಿ. ಅದಕ್ಕ ನೀವ್ ಹಿಂಗಿದಾರ ಅದ ಅವ ಮಗ ನಿಮ್ ಕಾರಸ್ತಾನ ಬಾಳ ಐತಿ ನಿಮಗ. ನೀವ್ ಆ ಹೊಟ್ಟಿ ಕಿಸ್ ಮಾಡ್ತೇರ, ಮಂದಿನ್ ನೋಡಕ್ ಆಗಂಗಿಲ್ಲ ಅದ.
ನೀವ ಮಾಡ್ತೀರ, ನೀವು ಮಾಡ್ತೀರ, ನಮ್ ಏನ್ ನೀವ್ ಮಾಡ್ತೀರ.
ನೀವ್ ಅದಕ್ಕ 4 ದಿನ ಆತ್ ನೋಡತ್ತೇರಿ.
ನೀವ್ ಜಗಾಡಕ ನಿಂತಿದ್ದೀರ, ನೀವ್ ಜಗಾಡಕ್ ನಿಂತಿದ್ದೀರ.
ನೀವ ನಿಂತೇರಿ.
ಏ ನಡಿ, ಅವ್ರ ನಾದಿಗೆ ಎಲ್ಲಿ ಹತ್ತಿ ಅವ ಅದಕ್ಕ.
ಏ ಹೋಗ ಹೋಗ
ಏ ನಿಲ್ಲವ, ಎಲ್ಲಿ ಹೊಂಟಿದಾರ ಅವ್ರು? ಲಿಂಬಿಕಾಯಿ ತಗೊಂಡ್ ಹೊಂಟಿದಾರ.
ತೋರ್ ಅವ್ರದ ವಾಟ ಮನಿ ಸತ್ಯನ ಸದ ಅವ್ರ ನಿಮ್ಮದ
ನಿಮ್ಮದ ಆಗಲ್ ಸತ್ಯನಾಶ ಆಗಲ್, ವಾಟೋಳ ಆಗಲ್, ನಿಮ್ಮದ ಆಗಲ್, ನಿಮ್ಮದ ಆಗಲ್, ನಿಂದ ಆಗಲೆ.
ಅದಕ್ಕ ನೀವೇ ಇಟ್ಟಿರ ಅದು.
ನೀನೇ ಎಟ್ಟು ಒಳಗ್ ಹೋಗಿದೀವ, ನೀನ ಒಳಗ್ ಹೋಗಿದಿ ಎಟ್ಟ ಬುಬ್ನೆ,
ನೀವೇ ಇಟ್ಟಿರ್, ನೀವ ಹಾದ್ರ ಗಿಟ್ಟರ್ ಇದ್ರ ನೀವು. ನೀವೇ ಇಟ್ಟಿರ ಅದು. ನೀವ ಬುಬ್ನೇರೆ, ನೀವ
ನೀನೇ ಎಟ್ಟು ಹೋಗಿದಿ ಬುಬ್ನಿ,
ಏ ನಡಿ, ಅವ್ರ ನಾದಿಗೆ ಏನ್ ಹತ್ತಿ ನಡಿ.
ನಿಮ್ಗೆಲ್ಲ ಹತ್ತಲಿ.
ನೀನ ಬುಬ್ನೆ ಬಿಟ್ಟು ಹೋಗಿದಿ.
ಅದಕ್ಕ 4 ದಿನ ಆತ್ ನೋಡತ್ತೇನ್ರಿ, 4 ದಿನ. ಮತ್ ನಿಮ್ಗ್ಯಾಕೆ ದುಡ್ಕೊ ಐತ್ರಿ? ನೀವೇ ಇಟ್ಟಿರ ಅಂದ್ರ.
ನೀವು ನಮ್ಮನ್ನ ಯಾಕ್ ನೋಡಿ ಬೈತೀರಂತ?
ನಾವ ಇಲ್ಲಿ ನಿತ್ಯವಷ್ಟ ನಮ್ ಮನಿ ಮುಂದ ಲಿಂಬಿಕಾಯಿ ಇಡಂತ್ಲೆ ನಾವ್ ಭಯಾವ್ರನ. ನಿಮ್ಗ್ ಯಾಕ ಅಷ್ಟು ಹೊಟ್ಟೆಗ್ ಬೆಂಕಿ ಬಿದ್ದಂಗ ಆಗತೈತಿ? ನೀವ್ ಯಾಕ ಅಷ್ಟು ತ್ರಾಸ್ ಮಾಡ್ಕೊಳಕತ್ತೀರಿ?
ನಮ್ಮನ್ ನೋಡಿ ಯಾಕೆ ಬೇಕಂತೆ? ನಮ್ಮನ್ ನೋಡಿ ಯಾಕೆ ಬೇಕತ್ತೀರಿ?
ನಿಮ್ಮನ್ ನೋಡಿ ಭಯತೇವು
ನಿಮ್ಮನ್ನ ನೋಡಿ ಯಾರು ಬೇದ್ರು?
ನೋಡಿ ಬೇಯ್ತಿ.
ಯಾರು ಬೇಡ್ರು?
ಯಾರ್ ನೋಡಿ ಬೇಯ್ತಿ?
ಯಾರು ಬೇದ್ರು? ಆ
ಯಾರ್ ನೋಡಿ ಬೇಯ್ತಿ?
ನಾವು ಇಲ್ಲಿ ಮುಂದ್ ಕೂತಿದ್ದು ನೀವು ನಮ್ಮನ್ನ ನೋಡಿ ಬೇದೇರಿ.
ನಿಮ್ ಹೆಸರು ತಂದಿನ? ನಿಮ್ ಹೆಸರು ತಂದಿನ?
ನಾವ್ ಹೊರಗ್ ಕೂತದ ನಮ್ಮನ್ ನೋಡಿರಿ.
ನಾವೇನು
ನಾ ಇವ್ರ ಹೆಸರು ತಂದ್ ಬಿದ್ದಕ್ಕ? ಹೆಸರು ತಂದು
ಇಲ್ಲ ಇಲ್ಲ ಇಲ್ಲ, ಒಂದ್ ನಿಮಿಷ ನೀ ಸಮಾಧಾನ.
ನಾವು ಇಲ್ಲೇ ಕೂತಿದ್ದ ಅನ್ಬೇಕ್, ನೀವು ನಮ್ಮನ್ನ ನೋಡಿ ಬೇದೇರಿ.
ಕೂಲ್ ಕೂಲ್. ಆ ಲಿಂಬು ಶರ್ಬತ್ ಮಾಡಿರಂದ್ರ ಈಕಿಗ್ ಒಂದ್ ಸ್ವಲ್ಪ ತಂದ್ ಕೊಡ್ರಿ, ನೀ ಸಮಾಧಾನಾಗು, ನಿಮ್ ಮಗಳಿಗ್ ಒಂದ್ ಸ್ವಲ್ಪ ಹಾಕ್ರಿ. ಏ ನಿಲ್ಲವ್ವ, ಇಲ್ಲಿ ಒಂದ್ ಸ್ವಲ್ಪ ನಿಲ್, ನೀ ಸಮಾಧಾನ ಮುಚ್ಕೊಂಡ್ ನಿಲ್ಲ ಬಾಯಿ. ಅಲ್ಲ, ಅವಾಗಿಂದ ನಾವ್ ಏನು ವೈನಿ ಹೇಳಿಲ್ ನಿಂಗ್ ಪಾರಕ್ಕ, ಏನ ನಿಮ್ಮಿತ ಯಾರು ಹೋಗದ್ರ ಅವ್ರು ಬೈದು ನಾವ್ ನಿಮ್ಗೆ ಯಾಕಷ್ಟು ಬೆಂಕಿ ಹಾಕದಂಗ ಆಗತೈತಿ?
ನಮಗ್ ಯಾಕೆ ಬೇಯ್ತಿ? ನಮ್ಮನ್ ನೋಡಿ ಬೇಕತ್ತೀನಿ.
ನಿಮಗ್ ಯಾಕೆ ನೋಡಿ ಬೈಲ್ಲ? ನಮ್ಮ ಮನಿ ಮುಂದೆ ತಂದಿಟ್ರ ನಮ್ ಹೊಟ್ಟೆಗ್ ಬೆಂಕಿ ಬಿತ್ತಿತ್ತ, ನಾವ್ ಹೊಯ್ದುಕೊಂತ ನಿಂತು ಏನೋ ಹೊಯ್ಕೊಂಡ್ ನಿಂತು ಬಡ್ಕೊಂಡ್ ನಿಂತು ಏನೋ ಮಾಡಿದಪ್ಪ.
ಯಾರಿಗ್ ನೋಡಿ ಬೇಯ್ತಿ? ನಿನಗ್ ದಗದಿಲ್ಲ ಐತಿ ಜಗಳ ಮಾಡ.
ಅಯ್ಯೋ ತಗದದ್ ಏನೈತಿ? ನೀ ಯಾಕೆ ವಿಚಿತ್ರ ಜಗಳ ತೆಗ್ಯಾಕ್ ಬಂದಿ ಹೇಳ ನಮ್ಮ ಮನಿ ಮುಂದ?
ನೀನ ತೆಗ್ಯಾದಿ ನಮ್ಮನ್ ನೋಡಿ.
ಅಂದ್ರ ನಮ್ ಕೆಲಸ ಇಲ್ಲ, ಏನೇನ್ ಬಗಸಿಲ್ಲ.
ನಿನಗ್ ದಗದ ಇಲ್ಲಿ ಮನ್ಯಾಗ ಕೂತು ದಗದ ಮಾಡ.
ಅದಕ್ಕ ನಾಗ ತಂತ ನಡಾತಿರಿ ನಮ್ಮ ಮನ್ಯಾಗ ಜಗಳ ಹತ್ಲೇತ ದಿನ.
ನಾವ್ಯಾಕ್ ತಂದಿಡು?
ನೀ ಸಮಾಧಾನ ಕುಂಡ, ನೀ ಸಮಾಧಾನ ಕುಂಡ, ಸ್ವಲ್ಪ ಕುಂಡ. ನಂಗ್ ಹೇಳಿ ಹೇಳಿ ಸಾಕಾತ.
ಅಕ್ಕ ನೀ ನಮ್ಮ ಅಮ್ಮ ರಾತ್ರಿ ಜಗಳಾಡೋದು ಅವ್ರು ನೋಡಿದಾರ, ಅದಕ್ಕ ಅವ್ರ ತಂತ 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 ನಡಾತಾರ ಅವ್ರ.
ಇದ್ರ ಸಲುವಾಗಿ ಎಲ್ಲ ಅವ್ವ ನಿಮ್ಮ ಮಾಮ ಶರೀರ ಕುಡಿದ್ ಬಂದ್ ಜಗಳ ಮಾಡ್ತಾನ. ಎದಕ್ ನೀನು ಸುಮ್ಮ ಅವ್ರ ಜೊತೆ ಹೊಯ್ಕೊಳತಿ?
ಅವರು ಹೇಳ್ಕೊತಾರ ಅದಕ್ಕೆ ನಮ್ಗೆ
ನೀ ಬಾಯಿ ಮುಚ್ಚ ಸ್ವಲ್ಪ. ನನ್ಕಿ ಜಾಸ್ತಿ ನಮ್ ಮನ್ಯಾಗ ತಂದ್ ಇಟ್ಟಿದಾರ, ನಿಮ್ ಮನ್ಯಾಗ ತಂದ್ ಇಟ್ಟದಂಗ ಮಾಡತಿಲ್ಲ.
ಹಂಗಲ್ಲ ಅಕ್ಕ, ಅಕ್ಕ ಮಾಮ ಅನ್ಕೊಳ್ಬರದ.
ಯವ್ವ ನಿಂಗ್ ಗೊತ್ತೈತಿ ನಿಂದ್ ಎಷ್ಟ್ ಏನೈತಿ ಅಂತ ನಂಗ್ ಗೊತ್ತೈತಿ. ಒಂದ್ ಸ್ವಲ್ಪ ಸಮಾಧಾನ ನಾ ಕರಿತೇನೆ ಅವಾಗ ಬಾ. ಬಾಯಿ ಮುಚ್ಕೊಂಡ್ ಇಲ್ಲೇ. ಅಲ್ಲ ಅಕ್ಕ, ಅವಾಗಿನ್ ನಾನು ನೋಡತೇನ. ಆ ಅಲ್ಲಿ ಲಿಂಬಿಕಾಯಿ ಎಬ್ಸ್ಕೊಂಡಿ ಶರ್ಬತ್ ಮಾಡ್ಕೋತೇನ ಅಂತಂದಿ, ಏನೋ ಹಂಗ ತಂದಿಟ್ಟಿದಿ, ನೀನ ತಂದಿಟ್ಟಿದಿ, ಏನ್ ಯಾರ್ ತಂದ್ ಇಡಕ್ ಹಚ್ಚಿದಿ?
ನಾವ್ಯಾಕ್ ತಂದಿಡು? ನಾವ್ ಸರ್ಬತ್ ಮಾಡ್ಕೊಡಿ ಯಾರ್ದೇವ್.
ಸರ್ಬತ್ ಮಾಡಿ ಕುಡಿ ಅವ್ವ, ನೀ ಸರ್ಬತ್ ಮಾಡಿ ಕುಡಿ, ಇಲ್ಲಂದ್ರ ಹಾಲ್ದಾಗ ಹಾಕಿ ಹಾಲು ಒಡಿ, ಇಲ್ಲಂದ್ರ ಮೊಸರ್ ಮಾಡಿ ಕುಡಿ.
ಅದ್ ನಾವ್ ಏನ್ರ ಮಾಡ್ತಿರ್ತೇವ, ನಿನಗ್ ಎದಕ್ ಬೇಕದ? ನಿನಗ್ ಎದಕ್ ಬೇಕು?
ಇದೆಲ್ಲ ಒಳ್ಳೆ ಜಗಳ ಬಂತಲ್ಲ. ನಮ್ಮ ಮನಿ ಮುಂದೆ ತಂದಿಟ್ಟು ನಾವ ಭಯಕಂದಲ್ಲೇ ಮತ್ ನಮ್ಗ ಹೆಚ್ಚ ಅವಾಜ್ ಮಾಡಕತ್ತೀನಿ.
ಏನಾರ ಮಾಡ್ತಿರ್ತೇವ, ನಿನಗ್ ಎದಕ್ ಬೇಕಾದ? ನಾವ್ ಏನ್ರ
ನೀ ಏನಾರ ಮಾಡಿ ತಿನ್ನು, ಕುಡಿ, ಸಾಯಿ, ಈರು, ಬೀಡು, ಅದ್ ನಿಂಗ್ ಯಾರ ಕೇಳತ್ತಾರು?
ಅದ್ ನಿನಗ್ ಎದಕ್ ಬೇಕ?
ನಮ್ಮ ಮನಿ ಮುಂದೆ ಲಿಂಬಿಕಾಯಿ ತಂದಿಟ್ಟಿದಾರ,
ನಾ ಅದನ್ನ ಮಾಡಿ ತಿನ್ನಾಕತ್ತೇನಿಲ್ಲ, ನಿನಗ್ ಎದಕ್ ಬೇಕು?
ಅವ್ರ ಹೆಸರ್ಲೆ ನಾ ಹೊಯ್ಕೊಳತೇನ್, ನಿಂಗೇನ್?
ಹೊಯ್ಕೋತ್ ಕುಂಡ್ರ ನಿಂಗ್ ದಗದಿಲ್ಲ.
ನಂಗ್ ದಗದಿಲ್ಲ, ಅದಕ್ಕ ನಾ ಹೊಯ್ಕೋತೇನು, ಬಡ್ಕೋತೇನು, ಲಬ ಲಬ ಹೊಯ್ಕೋತೇನು, ಇಲ್ಲಾಂದ್ರ ಉಳ್ಳಾಡ್ತೇನು, ಇಲ್ಲ ಎಣ್ಣೆ ಹಚ್ಚಿ ಹೊಯ್ಕೋತೇನು, ಇಲ್ಲಂತಂದ್ರ ಉಳ್ಳಾಡ್ತೇನು.
ಹೊಯ್ಕೋ, ಎಣ್ಣೆ ಹಚ್ಚಿ ಹೊಯ್ಕೋ.
ನಿಂಗ್ ಎದಕ್ ಬೇಕು? ನೀ ಯಾಕಷ್ಟು ತ್ರಾಸ ಮಾಡ್ಕೊಳತ್ತಿ?
ನಾ ಯಾಕ್ ತ್ರಾಸ ಅಂದ್ರ ನನ್ನ ಹೆಸರ್ಲೆ ಹೊಯ್ಕೋತಿ ಅನ್ನ ನಾ ಹಂಗ ಅನ್ನತೇನ.
ಯವ್ವ, ನಿನ್ ಹೆಸರು ತಗೊಂಡಿಲ್ಲ ಇಲ್ಲಿ.
ನೀ ಅಂದಿ ನನ್ನ ಹೆಸರ್ಲೆ.
ನಿನ್ ಹೆಸರು ತಂದು ನಾವ ನಿನ್ ಹೆಸರು ತಂದು
ಸಮಾಧಾನ. BP ಎಲ್ಲರೂ BP ಬಂದತ್ ನಿನಗ. ಸಮಾಧಾನ ಇಲ್ಲ, ನಾ ಮಾತಾಡತೇನಿಲ್ಲ. ಹೇಳ್ರಿ ಅವ್ವ, ಹೇಳ್ರಿ. ನಿಮ್ದಾರ ಒಂದ್ ಮುಗಿಸ್ಕೊಂಡ ನೀವ್ ಒಂದ ನಿಮ್ ಮನಿಗ್ ಹೋಗ್ರಿ, ಇಲ್ಲ ನಮ್ಮ ಮನಿ ಮುಂದ್ ನಂಗ್ ಹೊಯ್ಕೊಳಕ್ ಕೊಡ್ರಿ.
ನಮ್ ನೀ ಯಾಕ ನಾವ್ ಬರ್ಕೊಂಡಾರ್ದೇವ್, ನಮ್ಮನ್ ನೋಡಿ ನೀ ಯಾಕೆ ಹೊಯ್ಕೋತಿ?
ನೀ ಹೊರಗ್ ಕೊಂಡು ಇಲ್ಲಾಂದ್ರ ಒನೆ ಕೊಂಡು ಇಲ್ಲಾಂದ್ರ ಅಲ್ಲಿ ಹೋಗಿ ಸುಡಗಾಡದಾಗ ಕೊಂಡು ನಂಗೇನ್ ಹೇಳತಿ?
ನೀ ಯಾಕ ಅದನ್ನ ನೋಡಿ ನಮ್ಮನ್ ನೋಡಿ ಬೇಕತ್ತಿ?
ಏ ಯವ್ವ, ನಾ ನಿಂಗ್ ನೋಡಿ ಬೈದಿಲ್ಲ. ಏನ ನನ್ ಮನೆ ಮುಂದ ಲಿಂಬಿಕಾಯಿ ತಂದಿಟ್ಟಿದಾರು, ಅಮ್ಮಾಸಿ ಬಂದೈತಿ, ಹುಣ್ಣಿಮೆ ಬಂದೈತಿ, ಅದಕ್ಕ ನಾ ಇಲ್ಲಿ ಹೊಯ್ಕೊಳತೇನ್ ನಿಂತ.
ಹೊಯ್ಕೋ, ನಿನಗ್ ದಗದಿಲ್ಲ, ನಾವ್ ಏನ್ರ ಮಾಡ್ತಿತ್ತೇವ್.
ನೀ ಹೋಗ ಯವ್ವ, ನಿಮ್ ಮನಿಗ್ ಹೋಗ್ ಹೋಗ.
ಹಾ, ಹೋಗ್ತೋತೋ.
ಹೋಗ್ತದ ನಾ ಬಾಳ ಕುಂಡಾರ್ದಿಲ್ಲ, ನಿನ್ಗೆ ಯಾತಕ್ ಬೇಕ್?
ಏ ಯವ್ವ, ನಿಮ್ ಅವ್ವ ಕರ್ಕೊಂಡ್ ನೀ ಬಾಗಲಾಕ್ ಕೊಂಡ್ ಏನಾರ ಮಾಡ, ನಮ್ ಸುತ್ತ ಯಾಕ ಹತ್ತಿದಿರಿ ಯವ್ವ? ಅವ್ವ ಮಗ
ನಮಗ್ ಯಾಕ ಹೋಗನತೀನಿ? ನಮ್ಗ್ ಯಾಕ ಹೋಗನತಿ?
ಮತ್ತೆ ನಿಮ್ಮ
ನಮ್ಗ್ ಯಾಕ ಹೋಗ್? ನಾವ್ ಇಲ್ಲೇ ನಿಲ್ಲಾರ್ದೇವ್, ನಾವ್ ಇಲ್ಲೇ ನಿಲ್ಲಾರ್ದೇವ್, ನಾವ್ ಇಲ್ಲೇ ನಿಲ್ಲಾರ್ದೇವ್.
ನಾವ್ ಇಲ್ಲೇ ನಿಂದಿರ್ತೇವ್.
ಇಲ್ಲ, ನೀ ಹೋಗ, ನೀ ಹೋಗ.
ನಾವ್ ಹೋಗಂಗಿಲ್ಲ.
ನಡಿ.